ಕಾಯಕವೇ ಕೈಲಾಸ ಕೇಳಿರಣ್ಣ. ಹ್ಮ್ ಅಲ್ಲು.
ಎಕ್ಸ್ಕ್ಯೂಸ್ ಮೀ, ನಾನು ಸಂಗೀತ ಅಂತ. ಸೂಪರ್ವೈಸರ್ ಗೋಪಾಲಕೃಷ್ಣ ಅವ್ರ ಜೊತೆ ಮಾತಾಡಬೇಕಾಗಿತ್ತು.
ನಾನೇ ಗೋಪಾಲ್ ಕೃಷ್ಣ ಅಂತ ಗೊತ್ತಾಗ್ಬಿಟ್ರೆ ಬಾಕಿ ಹೊಸರಿಗೆ ಹಿಂಸೆ ಕೊಡ್ತಾಳೆ.
Hi my dear Gopu darling, ಯಾಕೆ ಆಗಾಗ ಆಫ್ರಿಕಾಗೆ ಹೋಗ್ತೀರಾ? ಪ್ಲೀಸ್ ಬ್ಯಾಂಗ್ಳೂರ್ಗೆ ಬನ್ನಿ.
ನಾನೇ ಅಂತ ಗೊತ್ತಾಗೋಯ್ತಾ? ಸುಮ್ಮನೆ ಡೌ ಮಾಡಿದೆ.
ನಿಮ್ಮ ವಾಯ್ಸು ಇಡೀ ಕರ್ನಾಟಕದ ಜನತೆಗೆ ಗೊತ್ತಿರುವಾಗ ನನಗೆ ಗೊತ್ತಾಗಲ್ವಾ?
ಹಲೋ ಪ್ಲೀಸ್, ನಂಗೆ ಸಂಬಳ ಬಂದಿಲ್ಲ ಕಣ್ರಿ, ಬಂದ ತಕ್ಷಣ ತಂದು ಕೊಟ್ಬಿಡ್ತೀನಿ ರೀ.
ಅದಕ್ಕಿಂತ ಮುಂಚೆ ನೀವು ನನ್ನನ್ನ ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಹೋಟೆಲ್ ಆಶ್ರಯದಲ್ಲಿ ಬಂದು ಭೇಟಿ ಮಾಡಬೇಕು. ನಾನು ನಿಮಗೋಸ್ಕರ ಕಾಯ್ತಿರ್ತೀನಿ. ಏನಾದ್ರೂ ಬರ್ದೇ ಇದ್ರೆ ಪೊಲೀಸ್ ಕಂಪ್ಲೇಂಟ್ ರೆಡಿ ಇದೆ. ಬಾಯ್.
Okay okay. ಏನು ಈ ಕೇಸು ಲೋ ಕೇಸ್ ಆಗಂಗೈತಲ್ಲ. ಹಾ, ಇರ್ಲಿ ಬಿಡಿ.
ಓಹ್, ಏನ್ ಅಳಿಯಂದ್ರು ಬಹಳ ಖುಷಿಯಾಗಿದ್ರಲ್ಲ, ಏನ್ ಸಮಾಚಾರ?
ಯಾವ್ದೋ ಹಿಂಗೆ ಫೋನ್ ಬಂದಿತ್ತು.
ಫೋನು?
ಏನಿಲ್ಲ ಸರ್, ಸರ್ ಸಾಯಂಕಾಲ ನಾಲ್ಕು ಗಂಟೆಗೆ ಒಂದು ಅಪಾಯಿಂಟ್ಮೆಂಟ್ ಇದೆ, ದಯವಿಟ್ಟು ದೊಡ್ಡ ಮನ್ಸು ಮಾಡಿ ನನ್ನ ಬಿಟ್ಕೊಟ್ಬಿಡಿ ಸರ್.
ಹಾ ಹಾ ಓಹ್, ಆಗ್ಲೇ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗ್ಬಿಟ್ಟಿದ್ಯೋ?
ಓನ್ ಸಾರ್, ಹೋಗ್ತಿದ್ರೆ ಎಡವಟ್ಟಾಗ್ಬಿಡುತ್ತೆ.
ಹಾ, ಏನಾಗುತ್ತೋ?
ಖಾರದ ಪುಡಿ ಯಾರದ್ದು ಕೋಲಲ್ಲಿ ತಗಲಾಕಿ
ಹಾ ಹಾ ಸುಧಾರ್ಸ್ಕೊಳಕ್ಕೆ?
ಒಂದ್ ವಾರ ಬೇಕು.
ಓ ನೋಡೋ, ಇವತ್ತು ಸಂಜೆ ನಾಲ್ಕು ಗಂಟೆಗೆ ಹೋಟೆಲ್ ಆಶ್ರಯದಲ್ಲಿ ನನ್ನ ಮಗಳ ಬರ್ತ್ಡೇ ಪಾರ್ಟಿ ಇದೆ. ನೀನ್ ಬಂದ್ಮೇಲೆನೆ ಕೇಕ್ ಕಟ್ ಮಾಡೋದು. ಬರ್ದಲೆ ಏನಾದ್ರೂ ಮಿಸ್ ಮಾಡ್ದೋ ನಿನ್ನೆ ಕತ್ತರಿಸಿ ಹಂಚ್ಬಿಡ್ತೀನಿ.
ನಾನ್ ಬರಕಾಗಲ್ಲ ಸರ್, ನಾಲ್ಕು ಗಂಟೆಗೆ ಬೇರೆ ಜಾಕಿ ಜೊತೆ ಪ್ರೋಗ್ರಾಮ್ ಫಿಕ್ಸ್ ಆಗ್ಬಿಟ್ಟಿದೆ. ನೋಡಿ, ನಿಮ್ಮ ಮಗಳು ಬರ್ತಡೇನಾ ಇವತ್ತು ಬದಲಿಗೆ ಭಾನುವಾರ ಫಿಕ್ಸ್ ಮಾಡ್ಬಿಡಿ. ಅವತ್ತು ನಾನು ಫ್ರೀ ಆಗಿರ್ತೀನಿ. ಬಂದು ನಿಮ್ ತುರೆ ಮನೆಗೆ, ಅಲ್ಲ ಅಲ್ಲ ನಿಮ್ಮ ಮಗಳಿಗೆ ಆಶೀರ್ವಾದ ಮಾಡ್ತೀನಿ.
ನೋಡೋ, ಕರೆಯೋರ್ನೆಲ್ಲ ಕರ್ದಾಗೋಗಿದೆ, ಕೇಕ್ ಆರ್ಡರ್ ಕೊಟ್ಟಾಗಿದೆ, ಹೋಟೆಲ್ ಫಿಕ್ಸ್ ಆಗಿದೆ. ನೀನೇನಾದ್ರೂ ಬರ್ಲಿಲ್ಲ ಅಂದ್ರೆ ಅಲ್ಲಿ ನಡೆಯೋದು ಬರ್ತ್ಡೇ ಪಾರ್ಟಿ ಅಲ್ಲ, ನಿನ್ ತಿಥಿ ಆಗುತ್ತೆ. ಹುಷಾರ್.
ಏನಪ್ಪ ಇದು, ಜೀವನದಲ್ಲಿ ನಾನು ಯಾರಿಗೂ ತೊಂದರೆ ಕೊಡಲ್ಲ. ಈ ಪುಣ್ಯಾತ್ಮ ಎಲ್ಲಿಂದ ಅಡ್ಕಾಯಿಸ್ಕೊಂಡ? ಅವಳು ನೋಡಿದ್ರೆ ನಾಲ್ಕು ಗಂಟೆಗೆ ಬಾ ಅಂತಾಳೆ, ಇವನು ನಾಲ್ಕು ಗಂಟೆಗೆ ಬಾ ಅಂತಾನೆ. ಯಾವುದಕ್ಕೂ ಮೂರುವರೆಗೆ ಹೋಗಿ ಅವಳನ್ನ ಎತ್ತಾಕೊಂಡು ಎಸ್ಕೇಪ್ ಆಗ್ಬಿಡ್ಬೇಕು. ಯಾ ಮಗ ಇನ್ನೂ ಬಂದಿಲ್ಲ ಅಂತ ಕಾಣಿಸುತ್ತೆ. ಹೇಗೆ ವ್ಯವಹಾರ ಆಗ್ಬಿಡ್ಬೇಕು. ಟೈಮ್ ಮೂರುವರೆ ಆಯ್ತು. ಈ ಮಂಕ್ರಿ ಗಂಗಣ್ಣ ಫ್ಯಾಮಿಲಿ ಬರೋದಕ್ಕೆ ಮುಂಚೆ ಸಂಗೀತನ ಎತ್ತಾಕೊಂಡು ಹೋಗ್ಬಿಡ್ಬೇಕು.
ಹೇಳಮ್ಮ, ಈಗ ಸರಿಯಾಗಿದೆ.
ಸಂಗೀತ
ಆ
ತಗಲಾಕೊಂಡ್ಬಿಟ್ಟ ಅಂದ್ರೆ ನಿಶ್ಚಿತಾರ್ಥ ಮಾಡಿಸ್ಬಿಡ್ತಾನೆ.
ಏ ಹಳೆಮಯ್ಯ, ಎಲ್ಲೇ ಹೋಗ್ತಾ ಇದ್ಯಾ? ಬಾರೇ ಇಲ್ಲಿ, ನಿನ್ಗೋಸ್ಕರ ನಾವೆಲ್ಲ ಕಾಯ್ತಾ ಇದೀವಿ. ನನ್ನ ಮಗಳ ಬರ್ತ್ಡೇಗೆ ನಿನ್ನೆ ಪ್ರೆಸೆಂಟೇಶನ್ ಕೊಡ್ಬೇಕು ಅಂತ ನಾನು ಆಗ್ಲೇ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಆ
ಮಾಮ್ಸ್, ನಾನು ನಿನ್ನ ಫುಟ್ಪಾತ್ ಅಲ್ಲಿ ಮಾರೋ ಬೊಂಬೆ ಅನ್ಕೊಂಡ್ಬಿಟ್ಟಿದ್ಯಾ ನಿನ್ ಮಗಳಿಗೆ ಪ್ರೆಸೆಂಟೇಶನ್ ಕೊಡಕ್ಕೆ? ನಾಲ್ಕು ಗಂಟೆಗೆ ಬಾ ಅಂದೆ, ಬಂದಿದ್ದಾಯ್ತು, ಹೋಗ್ತಾ ಇದ್ದೀನಿ.
Police police.
Police ಅಬ್ಬ ಅರ್ದು ಬಿಡ್ತಾರೆ. ಅಬ್ಬ ಮಾಮ್, ನಿಮಗೆ ಕೋಪ ಇದ್ರೆ ನನ್ನ ಕಪಾಳ ಕೊಡ್ಬಿಡಿ, ಆದ್ರೆ ಪೊಲೀಸ್ ಅನ್ಬೇಡಿ.
ನೋಡ್ದಾ, ನಾನು ಪೊಲೀಸ್ ಅಂತನಾದ್ರೂ ಕರಿತೀನಿ, ಇನ್ಸ್ಪೆಕ್ಟರ್ ಅಂತನಾದ್ರೂ ಕರಿತೀನಿ. ಅದ್ ಸರಿ, ನೀನು ಪೊಲೀಸ್ ಅಂದಿದ ತಕ್ಷಣ ಪತ್ರ ಕುಟ್ಕೊಂಡು ಇಲ್ಲಿವರೆಗೂ ಯಾಕೆ ಬಂದೆ?
ಅದು ಅಬ್ಬಬ್ಬ ಯಾಕಾದ್ರೂ my dear ತುರೇಮಣಿ ಚಿಮ್, my dear sister, don't waste time. ಈ ಕೇಕ್ನ ಸರ ಪರ ಅಂತ ಕುಯ್ದ್ಬಿಡು.
ಅಪ್ಪ ಅಪ್ಪ ನೋಡಪ್ಪ, ಅವ್ರು ನನ್ನ ಸಿಸ್ಟರ್ ಅಂತಾರೆ. ಇವತ್ತು ಎರಡರಲ್ಲಿ ಒಂದು ಡಿಸೈಡ್ ಆಗ್ಲೇಬೇಕು. ಒಂದೇ ಅವ್ರು ನನ್ನ ಮದ್ವೆ ಆಗ್ಬೇಕು, ಇಲ್ಲಾಂದ್ರೆ ನಾನು ಸೂಸೈಡ್ ಮಾಡ್ಕೋತೀನಿ.
ಆ ಬೇಡಮ್ಮ.
ಹಾ, ನನ್ನ ಮಕ್ಕಳು ಇಲ್ಲೇ ಇದ್ರೆ ಏನೋ ಮಾಡ್ಬಿಡ್ತಾರೆ. ಅಬ್ಬ.
ಏಯ್, ಓಡೋಗ್ಬೇಕು ಅಂತ ಪ್ಲಾನ್ ಆಗ್ತಾ ಇದ್ಯಾ? ನಮ್ಮ ಹತ್ರ ಗಿಟ್ಟಲ್ಲ ನೋಡ. ನೋಡಮ್ಮ, ಗಟ್ಟಿಯಾಗಿ ಕೈ ಹಿಡ್ಕೋ. ನಾನು ಈಗ ಕ್ಷಣನೇ ಪುರೋಹಿತ್ರಿಗೆ ಫೋನ್ ಮಾಡಿ ಬಂದ್ಬಿಡ್ತೀನಿ. ಬಂದಿದ ತಕ್ಷಣನೇ, ಈಗ್ಲೇ, ಈ ಕ್ಷಣನೇ ನಿಮ್ಮಿಬ್ಬರಿಗೂ ಢೆಮ್ ಟಕ.
ಭಾಮೆಯ ನೋಡಲು ತಾ ಬಂದ.
ಹಲೋ, ಯಾರು ಪುರೋಹಿತ್ರ? ನಾನ್ರಿ ಗಂಗಣ್ಣ ಮಾತಾಡೋದು. ನನ್ನ ಮಗಳ ಮದ್ವೆನ ಇವತ್ತೇ ಫಿಕ್ಸ್ ಮಾಡ್ಬಿಟ್ಟಿದ್ದೀನಿ. ಬರ್ಬೇಕಾದ್ರೆ ಒಂದ್ ತಾಳಿ ತಗೊಂಡ್ಬಂದ್ಬಿಡಿ
ನೋಡು ನೋಡು, ನಂದೊಂದು ಆಸೆ ಇದೆ. ಆ ಆಸೆ ನಾನು ನೀನು ನೆರವೇರಿಸ್ಬಿಟ್ರೆ ನಾನು ನಿನ್ಗೆ ತಾಳಿ ಕಟ್ಬಿಡ್ತೀನಿ. ನೆರವೇರಿಸ್ತೀಯಾ?
ಹೌದಾ? ಏನು?
ಏನೂ ಇಲ್ಲ, ಅದೇ ನಿಮ್ಮ ಅಪ್ಪ ಹಾಕೋನಲ್ಲ ಆ ದೊಗ್ಲೆ ಪ್ಯಾಂಟು ಶರ್ಟು, ಅದನ್ನ ಹೆಂಗಾರು ಮಾಡಿ ಕಳ್ಸ್ಕೊಂಬಂದು ನಂಗೆ ಕೊಟ್ಬಿಡು. ಅದನ್ನ ಹಾಕೊಂಡು ಆಮೇಲೆ ನಿಂಗೆ ತಾಳಿ ಕಟ್ತೀನಿ.
ಹೌದಾ? ಇರು, ನಾನು ತಂದ್ಕೊಡ್ತೀನಿ.
ಎಸ್ಕೇಪು ಗುಂಗುಟ.
ಹೋಟೆಲ್ ಆಶ್ರಯಕ್ಕೆ. ಆ
ಅಪ್ಪ ಅಪ್ಪ, ಬೇಗ ನಿನ್ ಪ್ಯಾಂಟ್ ಶರ್ಟ್ ಬಿಚ್ಕೊಡಪ್ಪ.
ಯಾಕಮ್ಮ?
ಅಯ್ಯೋ ಬೇಕು ಕೊಡಪ್ಪ.
ಅಯ್ಯೋ,
Darling, Gopal darling,
ಏ ನಿಂತ್ಕೊಳ್ಳಮ್ಮ.
ರೀ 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 ಗೋಪಾಲ್, ಎಲ್ಲಿ ಹೋಗ್ತಿದ್ದೀರಾ?
ಒಳ್ಳೆ ಟೈಮಿಗೆ ಬಂದೆ, ಬೇಗ ಹತ್ಕೋ.
darling, Gopal darling, pant shirt.
Escape ಆಗ್ಬಿಟ್ಟ ಮಗನೇ. ಎಲ್ಲೋಗ್ತೀಯಾ? ನಾಳೆ ಆಫೀಸಲ್ಲಿ ಸಿಗ್ತೀಯಾ?
ಅಪ್ಪ
ಬೆಂಡೆತ್ತೀನಿ. ಏ ಬಾರಮ್ಮ, ಕೇಕ್ ಕಟ್ ಮಾಡು.
ಅಪ್ಪ.
ಅಲ್ಲ ರೀ, ನಾಲ್ಕು ಗಂಟೆಗೆ ನಾನು ಭೇಟಿ ಆಗ್ತೀನಿ ಅಂತ ಹೇಳಿ ಇಷ್ಟು ಅರ್ಜೆಂಟ್ ಆಗಿ ಹೋಗ್ತಾ ಇದ್ದೀರಲ್ಲ, ಪೊಲೀಸ್ನವ್ರು ಚೇಸ್ ಮಾಡ್ತಿದಾರಾ?
ಅಯ್ಯೋ ಅದಲ್ಲ, ನಾನೇನಾರು ಅರ್ಧ ಗಂಟೆ ಅಲ್ಲೇ ಇದ್ಬಿಟ್ಟಿದ್ರೆ ಮಂಕ್ರಿ ಗಂಗಣ್ಣವನಲ್ಲ, ಅವನ್ ಮಗಳು ತುರೆ ಮನೆಗೂ ನನಗೂ ಜಾಯಿಂಟ್ ಹಾಕ್ಸಿ ಮದುವೆ ಮಾಡಿಸ್ಬಿಡ್ತಿದ್ದ. ಒಂದ್ ವೇಳೆ ಏನಾರು ಅಲ್ಲೇ ಇದ್ಬಿಟ್ಟಿದ್ರೆ ಅವಳು ಎಸ್ ಅಂದು ನಾನು ಎಸ್ ಅಂದು ಇಬ್ರು ಎಸ್ ಎಸ್ ಅನ್ಬಿಟ್ಟು ಆಮೇಲೆ ನಮಗೆ ಸಣ್ಣ ತುರೆ ಮನೆ ಊಟ ಕಾರ್ಯಕ್ರಮ ಇತ್ತು, ಅದಕ್ಕೆ ಎಸ್ಕೇಪ್ ಆಗಿ ಓಡ್ಬಂದ್ಬಿಟ್ಟೆ.
ಹಾಗಾದ್ರೆ ನಮ್ಮಿಬ್ರಿ ಲವ್ ಕನ್ಫರ್ಮಾ?
ಹಾಗಾದ್ರೆ ಗೊತ್ತಾಗೋಯ್ತಾ?
ಗೊತ್ತಾಗೋಯ್ತು.
ಇನ್ಯಾಕ್ ಸಸ್ಪೆನ್ಸ್? I love you.